ನಮ್ಮ ಉತ್ತರ ಕರ್ನಾಟಕ ಭಾಗದೊಳಗೆ ನಾನಾ ಥರದ್ದು ಪಲ್ಯ ರೆಸಿಪಿ ಮಾಡ್ತಿರ್ತಾರೆ. ಅದರೊಳಗೆ ಜವಾರಿ ಸೌತೆಕಾಯಿನ ಬಳಸಿ ಮತ್ತು ನೆನೆಸಿದ ಬ್ಯಾಳೆ ಹಾಕಿ ಪಲ್ಯ ಮಾಡೋದು ಹೆಂಗಂತ ಹೇಳ್ತೀನಿ. ಭಾಳ ಟೇಸ್ಟಿಯಾಗಿರ್ತೈತಿ. ನಮಸ್ಕಾರ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಅಡುಗೆಗಳು ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಈ ಬ್ಯಾಳೆ ಪಲ್ಯ ಮಾಡೋದು ಭಾಳ ಈಜಿ ಐತಿ, ರೊಟ್ಟಿ ಜೊತೆ ಮಸ್ತ್ ಆಕತ್ ನೋಡ್ರಿ. ನಾನಿಲ್ಲಿ ತೊಗೊಂಡಿರೋದು ಜವಾರಿ ಸೌತೆಕಾಯಿ, ಒಂದು ಅರ್ಧ ಕೆ ಜಿಯಷ್ಟು ಜವಾರಿ ಸೌತೆಕಾಯಿ ತೊಗೊಂಡೇನಿ. ಇದನ್ನು ಸ್ವಚ್ಛಗೆ ತೊಳೆದು ಹೆಚ್ಚಿಟ್ಕೊಂಡೇನಿ. ಮ್ಯಾಲಿನ ಸಿಪ್ಪೆ ಏನು ತೆಗೆದಿಲ್ಲ ನಾನು. ಹಂಗೆ ಒಂದು ಬಾಣಲಿ ಒಳಗೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸ್ವೆ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಹಾಕ್ಕೊಳ್ರಿ. ಯಾವುದೇ ಮಸಾಲೆ ಬಳಸೋಕೆ ಏನೂ ಅವಶ್ಯ ಇಲ್ಲ, ಮತ್ತು ಕಾಯಿ ತುರಿ ಬೇಕು ಅನ್ನಂಗಿಲ್ಲ, ಭಾಳ ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಬ್ಯಾಳಿನ ನೆನೆಸಿಟ್ಕೊಂಡಿದ್ದೆ. ಅದನ್ನು ನೀರು ಬಸ್ದು ಬ್ಯಾಳಿನ ಹಾಕ್ತೀನಿ ಒಗ್ಗರಣೆಗೆ. ತೊಗರಿ ಬ್ಯಾಳಿ, ನೆನೆಸಿರೋ ತೊಗರಿ ಬ್ಯಾಳಿ ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೆ. ಮೊದಲ ನೆನೆಸಿಟ್ಕೊಂಡಿದ್ದೆ, ಒಂದು ತಾಸು ಮುಂಚೆನೇ ನೆನೆಸಿಟ್ಕೊಂಡಿದ್ದೆ ತೊಗರಿ ಬ್ಯಾಳಿನ. ಕಡ್ಲೆ ಬ್ಯಾಳಿ ಅಷ್ಟು ರುಚಿ ಅನ್ಸಂಗಿಲ್ಲ, ಆದಷ್ಟು ತೊಗರಿ ಬ್ಯಾಳಿನ ತೊಗೊಳ್ರಿ, ಅದು ರುಚಿ ಅನಿಸ್ತತಿ. ಆಮೇಲೆ ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತೀನಿ. ಆಮೇಲೆ ಇದಕ್ಕೆ ನೀರು ಸೌತೆಕಾಯಿ ಅದನ್ನು ಕೂಡ ಹಾಕಕ್ಕೆ ಹೋಗ್ಬೇಡ್ರಿ, ಆ ಪಲ್ಯ ರುಚಿ ಅನ್ಸಂಗಿಲ್ಲ. ಈ ಜವಾರಿ ಸೌತೆಕಾಯಿ ಬಳಸಿ ಮಾಡೋದ್ರಿಂದ ಇದು ಒಂದು ರುಚಿ ಚಲೋ ಅನಿಸ್ತತಿ. ಜವಾರಿ ಸೌತೆಕಾಯಿ ಒಳಗೆ ರುಚಿ ಜಾಸ್ತಿ ಇರ್ತೈತಿ, ಆ ನೀರು ಸೌತೆಕಾಯಿ ಒಳಗೆ ನೀರಿನ ಅಂಶನ ಜಾಸ್ತಿ ಇರ್ತೈತಿ, ಅದು ರುಚಿನೂ ಕಡಿಮೆ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಒಂದು ಮುಕ್ಕಾಲು ಚಮಚದಷ್ಟು ನಾನು ಪಲ್ಯದ ಪುಡಿ, ಅಂದ್ರೆ ಸಾಂಬಾರು ಪುಡಿ, ನಾವು ಸಾಮಾನ್ಯವಾಗಿ ಬಳಸುವಂಥ ಒಂದು ಸಾಂಬಾರು ಪುಡಿ ಹಾಕೀನಿ. ಹಂಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕೀನಿ. ಉಪ್ಪು, ಒಂಚೂರು ಸಾಂಬಾರು ಪುಡಿ, ಅರಿಶಿನ ಪುಡಿ ಇವಿಷ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸೌತೆಕಾಯಿ ಜಲ್ದಿನ ಬೇಯ್ತೈತಿ ಮತ್ತು ಜೊತೆಗೆ ಬ್ಯಾಳಿನೂ ನೆಂದಿದ್ವು ಇರ್ತಾವಲ್ಲ, ಪಲ್ಯ ಜಲ್ದಿ ಆಗ್ತೈತಿ. ಅದು 5 ನಿಮಿಷನಾಗ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮೊದಲು ಮಾಡಿಟ್ಟಿದ್ವಿ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಟಿರ್ತೀವಿ. ಅದನ್ನು ಪಲ್ಯಗಳಿಗೆಲ್ಲ ಹಾಕ್ಕೋಬೋದು. ಅದನ್ನು ಒಂದು ಚಮಚದಷ್ಟು ಹಾಕೀನಿ. ಸ್ವಲ್ಪ ಖಾರ ಜಾಸ್ತಿ ಅದಾವು, ಅದಕ್ಕೆ ಸ್ವಲ್ಪ ನೋಡಿ ಹಾಕೀನಿ. ಜವಾರಿ ಮೆಣಸಿನ್ಕಾಯಿ ಆಗಿರೋದ್ರಿಂದ ಸ್ವಲ್ಪ ಖಾರ ಅದಾವು. ನೀರು ಒಂದು ಸ್ವಲ್ಪ ಹಾಕ್ಕೊಳ್ರಿ, ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ರಿ. ಪಲ್ಯನ ಸಣ್ಣ ಉರಿ ಒಳಗೆ ಬೇಯಿಸ್ಕೊಳ್ರಿ. ಇದು 5 ನಿಮಿಷನಾಗ ಆಗ್ಬಿಡ್ತೈತಿ ಈ ಪಲ್ಯ, ಜಾಸ್ತಿ ಬೇಯಿಸೋ ಅವಶ್ಯ ಇಲ್ಲ. ಬ್ಯಾಳಿ ನೆಂದಿದ್ವು ಇರ್ತಾವೆ, ಹಂಗೆ ನೀವು ಕುದಿಸಿರೋ ಬ್ಯಾಳಿನೂ ಹಾಕ್ಬೇಡ್ರಿ, ಆ ರುಚಿನ ಬೇರೆ ಬರ್ತೈತಿ, ಇದು ನೆನೆಸಿರೋ ಬ್ಯಾಳಿ ರುಚಿನ ಬೇರೆ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೇನೆ. ಆಮೇಲೆ ಒಂಚೂರು ಗುರಳ್ ಪುಡಿ ಹಾಕ್ತೇನೆ. ಒಂದು ಸ್ವಲ್ಪ ಬೆಂದ ಮೇಲೆ ಹಾಕ್ಕೊಳ್ರಿ. ಕೊನೆಗೆ ಇದು ಪಲ್ಯ ಎಲ್ಲ ಬೆಂದೈತಿ. ನಾನು ಆವಾಗ ಕೊತ್ತಂಬರಿ ಸೊಪ್ಪು ಮತ್ತು ಗುರಳ್ ಪುಡಿ ಹಾಕೀನಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ನೋಡ್ರಿ, ಗುರಳ್ ಪುಡಿ ಇರ್ಲಾರ್ದ ಪಲ್ಯ ಯಾವುದೂ ಮಾಡೋದಿಲ್ಲ.
ಇಷ್ಟು ಹಾಕೇನಿ. ಆದಮೇಲೆ ಈಗ ರೊಟ್ಟಿ ಜೊತೆ ಸರ್ವ್ ಮಾಡತ್ತೀನಿ. ಜವಾರಿ ಮೆಣಸಿನ್ಕಾಯಿ, ಕಟ್ಗಾಯಿ ಅಂತಲೇ ಹೇಳ್ತಾರೆ ಇವಕ್ಕೆ. ಮತ್ತು ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ರೊಟ್ಟಿ ಜೊತೆ ಮಸ್ತ್ ರುಚಿ ಅನ್ನಿಸ್ತತಿ. ಹಂಗೆ ಬಿಸಿ ಬಿಸಿ ಸೌತೆಕಾಯಿ ಪಲ್ಯ, ಬ್ಯಾಳೆ ಹಾಕಿದ ಸೌತೆಕಾಯಿ ಪಲ್ಯ. ಇವಿಷ್ಟಿದ್ದು ಬಿಟ್ರೆ, ರೊಟ್ಟಿ ಬಿಟ್ರೆ ಅನ್ನ ಅಂತೂ ಮೊದಲು ಹೋಗಂಗಿಲ್ಲ. ಈ ಥರ ಒಂದು ಪಲ್ಯ, ಬಿಸಿ ಬಿಸಿ ಪಲ್ಯ ರೊಟ್ಟಿ ಇದ್ಬಿಟ್ರೆ ಸಾಕು, ರುಚಿ ಅನಿಸುತ್ತೆ ರೊಟ್ಟಿ ತಿನ್ನೋದಕ್ಕೆ. ಅನ್ನದ ಅವಶ್ಯನೇ ಇರೋದಿಲ್ಲ, ಇಷ್ಟನೂ ಪಡೋದಿಲ್ಲ ನಮ್ಮ ಕಡೆ ಅನ್ನ ಜಾಸ್ತಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.